ನಮ್ದೇನ್ ಮನಸ್ತಾಪ ಏನಿಲ್ಲ, ಆ ಥರ ಏನಲ್ಲ. ನಾವು ಅದು ಮೊನ್ನೆನೇ ಹೇಳಿದ್ದೀವಲ್ಲ, ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಅಂದ್ರೆ ಸರ್ಕಾರಿ ಕಾರ್ಯಕ್ರಮ ಅಂತ ಅದ್ರ ಪ್ರಕಾರ ನಡಿಬೇಕು, ಯಾರ್ದೋ ಇಚ್ಛಾನುಸಾರ ಪ್ರಕಾರ ನಡಿಬಾರ್ದು. ಅದಕ್ಕೋಸ್ಕರ ನಾವು ಆ ಥರ ಮಾತಾಡೋದೇ ಹೊರತು ಇದೇನು ಮನಸ್ತಾಪಗಳಿದೇನು ವೈಯಕ್ತಿಕ ಕಾರಣಗಳೇನು ಇರೋದಿಲ್ಲ ತಾನೆ. ಇದೇನು ನಮ್ಮ ಮನೆ, ನಮ್ಮ ಆಸ್ತಿ ಅಥವಾ ನಮ್ಮ ಒಂದು ಹಣದ ನಮ್ಮ ವಿಚಾರ ಏನಲ್ಲ ತಾನೆ, ವೈಯಕ್ತಿಕ ವಿಚಾರ ಏನೂ ಇಲ್ಲ. ಇದು ಅಧಿಕೃತವಾಗಿ ಏನಾಗ್ಬೇಕು ಅಧಿಕೃತವಾಗಿ ನಡಿಬೇಕಷ್ಟೆ.
ಸರ್, ಈಗ ಈ ಡಿ ಸಿ ಎಂ ಇವರು ವಿರುದ್ಧನೇ ರಾಜಣ್ಣ ಅವರು ಮಾತಾಡ್ತಾ ಇದ್ದಾರೆ.
ಹ್ಮ್
ಒಂದು ಕೆಪಿಸಿಸಿ ಅಧ್ಯಕ್ಷರು ಎ ಐ ಸಿ ಸಿಯನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಡಿ ಕೆ she ಅವರು ಹೇಳಿದ್ದು ಹೈಕಮಾಂಡ್ ಮತ್ತು ಇದನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ಸಿದ್ದರಾಮಯ್ಯ ಅವರ ಹೆಸರನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತ ಒಂದು ಆರೋಪ ಆಯ್ತು. ಅದಕ್ಕೆ ರಾಜಣ್ಣ ಹೇಳ್ತಾ ಇರುವಂತದ್ದು ಈಗ ಹೈಕಮಾಂಡ್ ಹೆಸರನ್ನ ಮತ್ತೆ ಎ ಐ ಸಿ ಸಿಯನ್ನ ದುರುಪಯೋಗ ಪಡಿಸ್ತಾ ಇರೋದು ಡಿ ಕೆ ಶಿವಕುಮಾರ್.
ನೋಡಿ ನೋಡಿ ಸಾರ್ವಜನಿಕವಾಗಿ ಇವೆಲ್ಲ ಅನಾವಶ್ಯಕ ಚರ್ಚೆಗಳಾಗ್ತಾ ಇರೋದು ಸರಿಯಲ್ಲ.
ರಾಜಣ್ಣ
ಈ ತರ ಹೇಳಿಕೆಗಳು ಕೊಟ್ಟು ಏನು ಪ್ರಯೋಜನನೂ ಕೂಡ ಇಲ್ಲ. ಏನೇ ಇದ್ರೂ ಕೂಡ ಅದು ಹೈಕಮಾಂಡ್ ಮಟ್ಟದಲ್ಲಿ ಅಲ್ಲಿ ಮಾತಾಡ್ಕೋಬೇಕು, ಅಲ್ಲಿ ತೀರ್ಮಾನ ಆಗ್ಬೇಕು. ಯಾರಿಗೆ ಏನೇ ಅವರಲ್ಲಿ ಏನೇ ವಿಷಯಗಳಿದ್ರು ಕೂಡ ಅಲ್ಲಿ ಹೇಳ್ಕೊಂಡು ಅದನ್ನ ತೀರ್ಮಾನ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೇದು. ಸುಮ್ಮನೆ ಇದು ಹೊರಗಡೆ ಹೇಳ್ಕೊಳ್ಳೋದ್ರಿಂದ ಅದು ನಮ್ಮ ಪಕ್ಷಕ್ಕೂ ಒಳ್ಳೇದಲ್ಲ, ಮತ್ತು ಈ ತರ ಒಂದು ಹೇಳಿಕೆಗಳಿಂದ ಅವ್ರು ಯಾರಿಗೂ ಪ್ರಯೋಜನ ಆಗೋದಿಲ್ಲ. ಸೊ ನನ್ನ ಅಭಿಪ್ರಾಯ, ಈ ತರ ಹೇಳಿಕೆಗಳು ಕೊಡುವಂತ ಕೊಡೋದನ್ನ ನಿಲ್ಲಿಸ್ಬೇಕು. ಈಗಾಗಲೇ ಅವರಿಗೆ ನಮ್ಮ ಆಲ್ ಇಂಡಿಯಾ ಅಧ್ಯಕ್ಷ ಹೇಳಿದ್ದಾರೆ, ಯಾರೇ ಆಗಿರ್ಲಿ ಈ ತರ ಹೇಳಿಕೆಗಳೆಲ್ಲ ಕೊಡಬೇಡಿ ಅಂತ. ಅದನ್ನ ಕೇಳ್ಕೊಂಡಾದ್ರೂ ಸ್ವಲ್ಪ ಶಿಸ್ತಿನಿಂದ ಇರ್ಬೇಕಾಗ್ತದೆ ಎಲ್ರು.
ಅಲ್ಲ, ಈಗಾಗಲೇ ಓದ್ಕೊಂಡು ಮಾತಾಡಿದ್ದೀನಿ, ನಾನು ಏನ್ ಮಾತಾಡ್ಬೇಕು ಅದನ್ನ ಮಾತಾಡಿದ್ದೀನಿ. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಏನ್ ಹೇಳಬೇಕು ಅದನ್ನ ಹೇಳಿದ್ದೀನಿ. ಆದ್ರೆ ನನಗೆ A I C C K P C C ಅಧ್ಯಕ್ಷ ಸ್ಥಾನ ಕೊಟ್ಟರೆ ಅದನ್ನ ನಿಭಾಯಿಸ್ತೀನಿ ಅಂತ ರಾಜಣ್ಣ ಹೇಳಿದ್ರು.
ಅದು ಓಕೆ, ಅದು ಅವ್ರಿಗೆ ಆಸೆ ಇದ್ರೆ ಅದು ಅದರೆಲ್ಲ ಏನ್ ತಪ್ಪೇನಿಲ್ಲ. ಅದೆಲ್ಲ ಅಂತಿಮವಾಗಿ ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಎಲ್ರು ಒಪ್ಕೊಳ್ತಾರೆ. ಅದು ಯಾರೇ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ರು ಒಪ್ಕೊಳ್ಳೇಬೇಕಾಗ್ತದೆ, ಒಪ್ಕೊಳ್ತೀವಿ. ಅದು ಇದರ ಅಂದ್ರೆ ಇದರ ಬಹಿರಂಗ ಚರ್ಚೆಯ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಮತ್ತೆ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆಯಿಂದ ಮರಳು ತೆಗೆಯೋದ್ರಿಂದ ಈ ಬ್ರಿಡ್ಜ್ಗಳು ತುಂಬಾ ವೀಕ್ ಆಗ್ತಾ ಇದೆ ಅನ್ನೋದು ಆರೋಪ ಕೇಳಿ ಬರ್ತಾ ಇದೆ.
ನೋಡಿ, ಇವೆಲ್ಲ ಏನಾಗಿದೆ, ಈ ವ್ಯವಸ್ಥೆಗಳಿರುವಂತ ಸಮಸ್ಯೆಗಳು. ಇದು ಒಂದ್ ಕಡೆ ಬೇಡಿಕೆ ಇದೆ, ಇನ್ನೊಂದ್ ಕಡೆ ಇದರಲ್ಲಿ ಎಲ್ಲರೂ ಕೂಡ ಈ ಮರಳ ಅಕ್ರಮ ಮರಳುಗಾರಿಕೆ ಅಂತ ಹೇಳಿದಾಗ ಅಧಿಕೃತವಾಗಿ ಮರಳನ್ನ ತಗೊಳ್ಳೋದಕ್ಕೆ ನಾವು ಅವಕಾಶ ಕೊಟ್ಟಿದ್ರು ಕೂಡ ಅದ ಅದ ಅದನ್ನು ತಗೊಳ್ಳೋದಿಲ್ಲ. ಮತ್ತು ಈ ರೀತಿಯಾಗಿ ಸುಲಭವಾಗಿ ಸಿಗುವಂತ ಮರಳಿಗೆ ಎಲ್ಲರ ಮೇಲೆ ಕಣ್ಣು ಅದ್ರ ಮೇಲಿದೆ. ಅದು ಈಗ ಇದು ಇವತ್ತು ನಿನ್ನೆಯಿಂದ ಆಗಿರುವಂತದ್ದಲ್ಲ. ಅದರಿಂದ ಇದನ್ನ ಖಂಡಿತ ಇದು ಎಲ್ಲರೂ ಕೈ ಜೋಡಿಸಿದ್ರೆ ಇದು ಅವಾಗ ಸರಿಪಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅದು ನಾವು ನಮ್ಮ ಇಲಾಖೆಯವ್ರು ಇವತ್ತು ಕೂಡ ಮಾತಾಡ್ತೀವಿ ಮೀಟಿಂಗ್ ಅಲ್ಲಿ, ಕೆ ಡಿ ಪಿಲ್ಲೂ ಕೂಡ, ಏನ್ ಮಾಡ್ಬೋದು ಹೇಗ್ ಮಾಡ್ಬೋದು ಅಂತ. ಈಗ ಮೊನ್ನೆ ಬ್ರಿಡ್ಜ್ಗಳೆಲ್ಲ ಹೋಗಿರೋದು, ಕನಿಷ್ಠ ಆ ಬ್ರಿಡ್ಜ್ನ ಹತ್ತಿರದಲ್ಲೂ ಕೂಡ ಮರಳನ್ನ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಜನ, ಇದು ಅಂತಿಮವಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಯಾರು ದುಡ್ಡಿದು? ಜನರಿಗೆ ತಾನೇ ತೊಂದರೆ, ಈಗ ಓಡಾಡಕ್ ಆಗ್ತಾ ಇಲ್ಲ. ಇದು ಎಲ್ಲೊಂದ್ ಕಡೆ ಇದನ್ನ ಯಾವ ರೀತಿಯಾಗಿ ಇದನ್ನ ನಿಯಂತ್ರಣಕ್ಕೆ ತರಬೇಕು ಅಂತ ಇವತ್ತು ಕೂಡ ನಾನು ಚರ್ಚೆ ಮಾಡ್ತೀನಿ.
ಈಗ ಒಬ್ಬ ಲೋಕಾಯುಕ್ತ.